ಮನೆಯಲ್ಲಿರುವಂತ ಒಬ್ಬೊಬ್ಬ ಹೆಣ್ಣು ಮಗಳು ಕೂಡ ಜೀವಂತ ದುರ್ಗೆಯೇ. ದೇವಸ್ಥಾನದಲ್ಲಿರುವಂತ ಕಾಳಿ ಬೇರೆ ಅಲ್ಲ, ನಮ್ಮ ಮನೆಯಲ್ಲಿರುವಂತ ನಮ್ಮ ಹೆಣ್ಣು ಮಗಳು ಬೇರೆ ಅಲ್ಲ ಅಂತ ಹೆಣ್ಣು ಮಕ್ಕಳನ್ನ ಜೀವಂತ ದುರ್ಗೆಯರಂತೆ ಆರಾಧಿಸಿದ್ದು. ಈ ತತ್ವ ಈಗ ಮತ್ತೊಮ್ಮೆ ಪ್ರಚಲಿತದಲ್ಲಿ ಬರಬೇಕು. ದೇವಸ್ಥಾನದಲ್ಲಿ ಇಟ್ಟಿರುವಂತ ಅಕ್ಕಮ್ಮನ ಅಕ್ಕ ಮಹಾದೇವಿಯವರ ಮೂರ್ತಿ ಬೇರೆ ಅಲ್ಲ, ಇಲ್ಲಿ ಕೂತಿರುವಂತ ಹೆಣ್ಣು ಮಕ್ಕಳು ಬೇರೆ ಅಲ್ಲ. ಆ ತಾಯಿ ಕೊಟ್ಟಂತ ತತ್ವ ಇವತ್ತು ನಮ್ಮಲ್ಲಿ ಪ್ರತಿಷ್ಠಾಪನೆ ಆಗ್ಬೇಕು. ಯಾವ ತತ್ವ? ಪೂಜೆ ಮಾಡಬೇಕು ಅಂತ ಹೇಳಿದ್ವಿ, ಪೂಜೆಯ ಮೂಲಕ ನಮ್ಮಲ್ಲಿರುವಂತ ಪ್ರಾಣ ಬಸವೇಶ್ವರ ಮೂರ್ತಿಗೆ ಹೋಗಬೇಕು ಅಂತ ಹೇಳಿದ್ವಿ. ಯಾವುದು ಆ ಪೂಜೆ? ಬಸವೇಶ್ವರರು ನಮ್ಮಿಂದ ಏನು ಪೂಜೆ ಅಂತ ಕೇಳಿದ ಕೂಡಲೇ ದಕ್ಷಿಣೆ ಕೇಳೋದಿಲ್ಲ. ಬಸವಣ್ಣನವರು ನಮ್ಮಿಂದ ಹಣ್ಣು ಹಂಪಲುಗಳನ್ನ ಬಯಸೋದಿಲ್ಲ, ನಾವು ತಂದಿಡುವಂತ ಅಗರಬತ್ತಿ ಧೂಪಗಳನ್ನ ಬಯಸೋದಿಲ್ಲ. ಪೂಜೆ ಯಾವುದು? ಅಕ್ಕ ಮಹಾದೇವಿಯರು ಹೇಳಿದ್ರು, ಫಲವನ್ನಿತ್ತು ಪೂಜಿಸುವವರ ಬಲ್ಲೆ, ಪುಷ್ಪವನ್ನಿತ್ತು ಪೂಜಿಸುವವರ ಬಲ್ಲೆ, ತನ್ನನ್ನಿತ್ತು ತುಷ್ಟಿ ಪಡೆಯುವವರ ಎನಗೆ ತೋರ ಚನ್ನಮಲ್ಲಿಕಾರ್ಜುನ ಅಂಥ ಪೂಜೆ ಸಲ್ಲಿಸಬೇಕಾಗಿದೆ. ನಮ್ಮನ್ನ ನಾವು ಬಸವೇಶ್ವರರ ತತ್ವಕ್ಕೆ ಸಮರ್ಪಣೆ ಮಾಡಿಕೊಂಡು ಅಲ್ಲಿ ಮಾತ್ರ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನೆ ಅಲ್ಲ, ಅಲ್ಲಿ ಪ್ರತಿಷ್ಠಾಪನೆ ಆಗಿರುವಂತ ಬಸವೇಶ್ವರರ ಮೂರ್ತಿಯಿಂದ ಹೊರಡುವಂತ ತತ್ವಗಳು ನಮ್ಮ ಹೃದಯ ಗರ್ಭದಲ್ಲಿ ಬಂದು ಪ್ರತಿಷ್ಠಾಪನೆ ಆಗಬೇಕು. ಅಂದು ಬಸವೇಶ್ವರರ ತತ್ವಕ್ಕೆ ನಾವು ಸಲ್ಲಿಸುವಂತ ನಿಜವಾದ ಗೌರವ. ಅವರ ತತ್ವ ಯಾವುದು? ನಮ್ಮ ಮಠ ಮಂದಿರಗಳಿಗೆ ಬಂದಾಗ ಅರ್ಥ ಆಗುತ್ತೆ ನಮ್ಗೆ. ವಚನಾಕಾರರು ಶರಣರು ಕೊಟ್ಟಂತ ತತ್ವಗಳು ಯಾವುದು? ಬಸವ ತತ್ವ ಅಂದ್ರೆ ಯಾವುದು ಬಸವ ತತ್ವ? ನಮ್ಮ ಮಠ ಮಂದಿರಗಳು ತೋರಿಸಿಕೊಟ್ಟಂತ ಹಾದಿ ಇದೆಯಲ್ಲ, ಆ ಮಾರ್ಗದರ್ಶನ, ಅದು ನಿಜವಾದ ಬಸವ ತತ್ವ. ಬಸವಣ್ಣನವರು ಒಂದು ಕಾಲದಲ್ಲಿ ಹೇಳಿದ್ರು, ಮಾಡಿ ಮಾಡಿ ಕೆಟ್ಟರು ಮನಸ್ಸಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಲ್ಲದೆ, ಮಾಡುವ ನೀಡುವ ನಿಜಗುಣ ಒಳ್ಳೊಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ. ಇವತ್ತಿಗೂ ನೀವು ಯೋಚನೆ ಮಾಡಿ, ಈ ಜಗತ್ನಲ್ಲಿ ನಮ್ಗೆ ಜಗತ್ತನ್ನ ಆಳಿ ಹೋದಂತ ರಾಜರ ಹೆಸರು ಎಷ್ಟು ಜನ ನೆನಪಿದ್ಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ಮಣ್ಣಿನಲ್ಲಿ ಹಾದು ಹೋದಂತ ಆ ವಚನಕಾರರು ಶರಣರು ಇವತ್ತಿಗೂ ಕೂಡ ನೆನಪಿದ್ದಾರೆ. ಯಾಕೆ ನೆನಪಿದ್ದಾರೆ? ಸ್ವಲ್ಪ ಯೋಚನೆ ಮಾಡಿ ನನ್ನ ನೆಚ್ಚಿನ ಬಂಧುಗಳೇ. ಬಸವಣ್ಣನವರ ಮುಂದೆ, ಬಸವಣ್ಣನವರ ಕಾಲಕ್ಕೆ ಬಿಡಿ, ಇತ್ತೀಚೆಗೆ ಒಂದಿಷ್ಟು ವರ್ಷಗಳ ಹಿಂದೆ ಯಾರ್ಯಾರೆಲ್ಲ ರಾಜರು ಬಂದು ಹೋಗಿದ್ರು, ಆ ರಾಜ ಮನೆತನದವ್ರು ಯಾರ್ಯಾರಿದ್ರು ಅಂತ ಕೇಳಿದ್ರೆ ನಮ್ಗೆ ಎಷ್ಟೋ ಜನರ ಹೆಸರು ನೆನಪಿರೋದಿಲ್ಲ. ಆದ್ರೆ ಶತಮಾನಗಳ ಹಿಂದೆ ಬಂದಂತ ಬಸವಣ್ಣನವರ ಹೆಸರು ಇವತ್ತಿಗೂ ನೆನಪಿದೆ, ಅಕ್ಕ ಮಹಾದೇವಿ ಹೆಸರು ಇವತ್ತಿಗೂ ನೆನಪಿದೆ, ಅಲ್ಲಮ್ಮ ಪ್ರಭುಗಳ ಹೆಸರು ಇವತ್ತಿಗೂ ನೆನಪಿದೆ, ಮಡಿವಾಳ ಮಾಚಿದೇವರು ತಕ್ಷಣ ನೆನಪಾಗ್ತಾರೆ, ಬೇಡರ ದಾಸಿಮಯ್ಯ ತಕ್ಷಣ ನೆನಪಾಗ್ತಾರೆ. ಯಾಕೆ ನೆನಪಾಗ್ತಾರೆ ಇವರೆಲ್ಲ? ಯಾಕೆ ಅಂದ್ರೆ ಅವರು ಕೆಲಸ ಮಾಡಿದ್ರು, ಯಾರಿಗೋಸ್ಕರ ಕೆಲಸ ಮಾಡಿದ್ರು? ಭಗವಂತನಿಗೋಸ್ಕರ ಸಂಪೂರ್ಣ ಸಮರ್ಪಣೆಯಾಗಿ ಕೆಲಸಗಳನ್ನ ಮಾಡದಂತವ್ರು. ಯಾವ ರೀತಿ ಕೆಲಸವನ್ನ ಮಾಡಿದ್ದಾರಂದ್ರೆ ಇವತ್ತಿಗೂ ನನ್ನ ನೆಚ್ಚಿನ ಬಂಧುಗಳೇ, ಅಂದು ಬಸವಣ್ಣನವರು ಮುಂದೆ ನಿಂತು ಶೂನ್ಯ ಪೀಠದಲ್ಲಿ ಕೂತಿದ್ದಂತ ಅಲ್ಲಮ್ಮ ಪ್ರಭುಗಳನ್ನ ಮುಂದಾಗಿಸಿಕೊಂಡು ಕಲ್ಯಾಣದಿಂದ ಒಂದು ಇಡೀ ಕಲ್ಯಾಣ ಕ್ರಾಂತಿಯನ್ನೇ ಶುರು ಮಾಡಿ ಬಸವ ತತ್ವವನ್ನ, ಭಕ್ತಿಯ ಸಿದ್ಧಾಂತವನ್ನ ಇಡೀ ಜಗತ್ತಿನಾದ್ಯಂತ ಹಬ್ಬಿಸಲಿಗೋಸ್ಕರ ಬಂದು ನಿಂತು ಆ ಶರಣರು ವಚನರು ಮಾಡಿದಂತ ಕೆಲಸ ಇದೆಯಲ್ಲ, ಇನ್ನು 100 ಅಲ್ಲ 200 ವರ್ಷ ಕಳೆದ್ರು ಕೂಡ ಅಂಥದ್ದೊಂದು ಕಲ್ಯಾಣ ಕ್ರಾಂತಿಯನ್ನ ಮಾಡ್ಲಿಕ್ಕೆ ಜಗತ್ತಿನಲ್ಲಿ ಯಾವೊಬ್ಬ ವ್ಯಕ್ತಿಗೂ ಸಾಧ್ಯವೇ ಆಗೋದಿಲ್ಲ. ಅಂಥ ಕೆಲಸ ಈ ದೇಶಕ್ಕೋಸ್ಕರ ಮಾಡಿ ಹೋದ್ರು ಅವರು. ಆ ಕೆಲಸ ಇವತ್ತಿಗೂ ನಮ್ಮ ಮಠ ಮಂದಿರಗಳು ಮುಂದುವರಿಸಿಕೊಂಡು ಬಂದಿದ್ದಾವೆ. ಎಷ್ಟರ ಮಟ್ಟಿಗೆ ಬಸವ ತತ್ವವನ್ನ ಇವತ್ತಿಗೂ ನಮ್ಮ ಮಠ ಮಂದಿರಗಳು ಜೀವಂತವಾಗಿ ಪ್ರತಿಷ್ಠಾಪನೆ ಮಾಡಿಕೊಂಡು ಜಗತ್ತಿನಲ್ಲಿ ಬಂದಿದ್ದಾರೆ ಅಂದ್ರೆ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಇಷ್ಟು ಜನ ಇಲ್ಲಿ ಕೂತಿದ್ದೀವಲ್ಲ, ಯಾಕೆ ಕೂತಿದ್ದೀವಿ ನಾವು? ಬಸವ ತತ್ವ ಅಂತ ನಮ್ಮ ಬಾಯಿಂದ ಬರುತ್ತಲ್ಲ, ಯಾಕೆ ಬರುತ್ತೆ? ಬಸವಣ್ಣನವರ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದೀವಂದ್ರೆ ಸಾಮಾನ್ಯ ವಿಚಾರವಾ? ಎಷ್ಟು ಸಮಸ್ಯೆಗಳು ಬಂದವು. ಇದೇ ಬಸವ ತತ್ವವನ್ನ ನಾಶ ಮಾಡಬೇಕು, ಇದೇ ಸನಾತನ ಹಿಂದೂ ಪರಂಪರೆ ನಾಶ ಮಾಡಬೇಕು, ಸನಾತನ ಸಂತ ಪರಂಪರೆ ನಾಶ ಮಾಡಬೇಕಂತ ನಮ್ಮ ಮೇಲೆ 1000ಕ್ಕೂ ಹೆಚ್ಚು ವರ್ಷಗಳ ಕಾಲ ನಿರಂತರ ದಾಳಿಯಾಗಿದೆ. 1000ಕ್ಕೂ ಹೆಚ್ಚು ವರ್ಷ ಏನ ಮಹಾ ದಾಳಿ ಅಂತ ನಾವು ಅಂದುಕೊಂಡ್ರೆ ಒಮ್ಮೆ ಇತಿಹಾಸದ ಪುಟಗಳನ್ನ ತಿರುವು ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಇದೇ ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ 35 ಜನಾಂಗಗಳಿದ್ವು. ಎಲ್ಲೋದ್ವು ಆ ಪ್ರಾಚೀನ ಜನಾಂಗಗಳು? ಎಲ್ಲೋಯ್ತು ಜಗತ್ತಿನ ಮುಂದೆ ಪಿರಮಿಡ್ಗಳನ್ನ ಕಟ್ಟಿ ಮೆರೆದಂತ ಈಜಿಪ್ಷಿಯನ್ ಜನಾಂಗ? ಎಲ್ಲೋಯ್ತು ಜಗತ್ತನ್ನ ಆಳಲಿಕ್ಕೆ ಬಂದಂತ ಗ್ರೀಕ್ ಜನಾಂಗ? ಎಲ್ಲೋಯ್ತು ಜಗತ್ತಿಗೆ ಭಾಷಾಶಾಸ್ತ್ರ ಪರಿಚಯಿಸಿಕೊಟ್ಟಂತ ಪರ್ಷಿಯನ್ ಜನಾಂಗ? ಎಲ್ಲೋಯ್ತು ಬ್ಯಾಬಿಲೋನಿಯನ್ ಜನಾಂಗ? ಎಲ್ಲೋಯ್ತು ಮೆಸೊಪೊಟೇಮಿಯನ್ ಜನಾಂಗ? ಒಮ್ಮೆ ಯೋಚನೆ ಮಾಡಿ ನೋಡಿ ನನ್ನ ನೆಚ್ಚಿನ ಬಂಧುಗಳೇ, ಪ್ರಾಚೀನ ಅಂತ ಕರೆಸ್ಕೊಂಡಂತ 35 ಜನಾಂಗಗಳು ಅಲ್ಪಾಯುಗಳಾಗಿ ಕಾಲಗರ್ಭ ಸೇರಿದ್ದಾವೆ. ಯಾಕೆ? ತಮ್ಮ ಮೇಲಾದಂತ 30-40 ವರ್ಷಗಳ ಕಾಲ ಒಂದೇ ಒಂದು ಪರಕೀಯ ಜನಾಂಗ ಮಾಡಿದಂತ ದಾಳಿಯನ್ನ ತಡೆಯುವಷ್ಟು ಸಾಮರ್ಥ್ಯ ಈ ಜನಾಂಗಗಳಿಗಿರ್ಲಿಲ್ಲ. ಪರಿಣಾಮ ಇತಿಹಾಸದ ಪುಟಗಳಿಂದ ಅಳಿಸಿ ಹೋದವು ಈ ಜನಾಂಗಗಳು, ಈ ಜನಾಂಗಗಳ ತತ್ವ ಸಿದ್ಧಾಂತಗಳು. ನಮ್ಮ ಕಣ್ಣು ಮುಂದೆ ಕಣ್ಣು ತೆರೆದಂತ ನೂರಾರು ಮತ ಪಂಥಗಳು ಕಣ್ಮರೆಯಾಗಿದ್ದಾವೆ. ಆದರೆ ನಮ್ಮ ಧರ್ಮದ ಮೇಲೆ 10, 40, 50 ವರ್ಷ ಅಲ್ಲ, 1371 ವರ್ಷ ನಿರಂತರ ದಾಳಿ ಆಯ್ತು. ಇಷ್ಟು ವರ್ಷ ನಮ್ಮ ಮೇಲೆ ದಾಳಿ ಮಾಡಿದವರು ಒಬ್ಬರಲ್ಲ ಇಬ್ಬರಲ್ಲ, ಎಷ್ಟು ಪರಕೀಯ ದೇಶಗಳ ದಾಳಿ ಮಾಡಿದ್ವು. 1371 ವರ್ಷಗಳ ಕಾಲ ನಮ್ಮ ಮೇಲೆ ದಾಳಿ ಮಾಡದಂತ ಎಷ್ಟು ಪರಕೀಯ ದೇಶಗಳು. ಮೊಘಲರು ಬಂದ್ರು, ತುರ್ಕರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘಾನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ ನಂತರವೂ ಇವತ್ತಿಗೂ ಬಸವಣ್ಣನವರ ಹೆಸರನ್ನ ಈ ಜಗತ್ತಿನಿಂದ ಅಳಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಆಗ್ಲಿಲ್ಲ. ಈ ಸನಾತನ ಹಿಂದೂ ಪರಂಪರೆಯನ್ನು ಅಳಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಆಗ್ಲಿಲ್ಲ. ಇವತ್ತಿಗೂ ಬಸವಣ್ಣನವರ ತತ್ವ ಹಾಗೆ ಅಜರಾಮರವಾಗಿ ಉಳಿದಿದೆ. ಇವತ್ತಿಗೂ ಹಿಂದೂ ಸಮಾಜ ಹಿಂದೂ ಸಮಾಜವಾಗಿಯೇ ಜೀವಂತವಾಗಿದೆ. ಸನಾತನ ಹಿಂದೂಗಳು ಸನಾತನ ಹಿಂದೂಗಳಾಗೆ ಬದುಕ್ತಾ ಇದ್ದೀವಿ. ಯಾರ ಕಾರಣದಿಂದ? ನಮ್ಮ ಪೂರ್ವಿಕರ ಕ್ಷಾತ್ರ ತೇಜಸ್ಸಿನ ಕಾರಣದಿಂದ. ನಮ್ಮ ಮಠ ಮಂದಿರಗಳನ್ನ ನಾಶ ಮಾಡಬೇಕು ಅಂತ ಎಷ್ಟು ಜನ ದಾಳಿ ಮಾಡಿದ್ವು. ನಮ್ಮ ಸನಾತನ ಸಂತ ಪರಂಪರೆ ನಾಶ ಮಾಡಬೇಕಂತ ಎಷ್ಟು ಪರಾಕ್ರಮಿಗಳು ಬಂದು ನಮ್ಮ ಮೇಲೆ ಆಕ್ರಮಣಗಳು ಮಾಡಿದ್ರು. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿತ್ತು. ಕಲ್ಯಾಣಕ್ಕೆ ಬೆಂಕಿ ಬೀಳೋಕ್ ಮುಂಚೆ ಅಲ್ಲಮ ಪ್ರಭುಗಳು ಭವಿಷ್ಯವಾಣಿ ನುಡಿದಿದ್ರು.
ಅಲ್ಲಮ ಪ್ರಭು ಭವಿಷ್ಯವಾಣಿ ನುಡಿತಾ ಹೇಳ್ತಾರೆ, ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆಯ ದೊಂಬರಾಟ ಅತಿಯಾಗುವುದು, ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ಗುರುವಾಗಲೆಂದು ಕೇಳರು, ಆಚಾರ ವಿಚಾರ ಪ್ರಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ, ಸಮರತಿಯಾಗದೆ ವಿಪರೀತವಾಗಿ, ಶಿವಸಂತಾನವಾಗದೆ ಶನಿ ಪೀಳಿಗೆಯಾಗಿ ತೊಡೆ ತುಂಬುತ್ತದೆ. ಎದೆಯ ಹತ್ತಿ ಕೊರಳ ಬಿತ್ತಿ ಶಿವಾಚಾರದ ಪ್ರೇಮ ಮೇರೆ ಮೀರಿ ಬಿಜ್ಜಳನ ಪ್ರಾಣಕ್ಕೆರವಾಗುತ್ತದೆ. ಅನ್ಯತ ಆಚರಿಸುವವರು ಭ್ರಷ್ಟರಾಗುವರು, ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು, ಅವಿಚಾರ ಕರ್ಮಠತೆಗೆ ಗೋಪುರ ಕಟ್ಟುವರು, ಮೇಲು ಕೀಳೆಂಬುದು ಅತಿ ಹೆಚ್ಚಾಗಿ ಮೇಲ್ನವರು ಕೆಳಗಿನವರನ್ನ ತಮ್ಮ ಕಾಲು ತುಳಿತಕ್ಕೆ ತೊಟ್ಟು ಮಾಡಿಕೊಂಡು, ಅಧಿಕಾರಕ್ಕೆ ಗದ್ದುಗೆ ಮಾಡಿಕೊಂಡು, ಐಶ್ವರ್ಯಕ್ಕೆ ಕಮ್ಮಟ ಮಾಡಿಕೊಂಡು, ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು, ಗುರುಗಳ ಎಂಜಿಲೇ ವೇದ ಬಿಂದುವೆಂದು, ರಾಜನ ತಲೆಯೇ ವಜ್ರ ವೈಡೂರ್ಯವೆಂದು, ಜನರ ಬುದ್ಧಿ ಬರೀ ಮಣ್ಣೆಂದು ಸರ್ವನಾಶವಾಗುವುದು ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳು ಭವಿಷ್ಯವಾಣಿ ನುಡಿದು ಕಲ್ಯಾಣ ಬಿಟ್ಟು ಹೊರಟ್ರು. ಬಸವಣ್ಣನವರಿಗೆ ಹೋಗ್ತಾ ಇರಬೇಕಾದ್ರೆ ಹೇಳ್ತಾ ಹೋದ್ರು, ನಿಮಗಾದ್ರೂ ಶರಣರ ನಂಟು, ನನಗದೂ ಇಲ್ಲ ಅಂತ ಭವಿಷ್ಯವಾಣಿ ನುಡಿದು ಅಲ್ಲಮ ಪ್ರಭುಗಳು ಏಕಾಂಗಿಯಾಗಿ ಕಲ್ಯಾಣ ಬಿಟ್ಟು ಹೊರಟ್ರು. ಮುಂದೆ ಅಲ್ಲಮ ಪ್ರಭುಗಳು ಭವಿಷ್ಯವಾಣಿ ನುಡಿದಂತೆ ಕಲ್ಯಾಣಕ್ಕೆ ಬೆಂಕಿ ಬಿತ್ತು. ಆದ್ರೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದಾಗ ನಾವು ನೆನಪಿಸ್ಕೊಳ್ಬೇಕು, ಕಲ್ಯಾಣದಲ್ಲಿದ್ದಂಥ ನಮ್ಮ ಯಾರೊಬ್ಬ ಪೂರ್ವಿಕರು, ನಮ್ಮ ಯಾರೊಬ್ಬ ಹಿರಿಯರು, ಕಲ್ಯಾಣದಲ್ಲಿದ್ದಂಥ ಯಾರೊಬ್ಬ ಶರಣರು ಕೂಡ ಮನೆಯಲ್ಲಿಟ್ಟಿದ್ದಂಥ ವಜ್ರ ವೈಡೂರ್ಯ ಚಿನ್ನ ಸಂಪತ್ತು ಅದನ್ನ ರಕ್ಷಣೆ ಮಾಡ್ಕೊಂಡು ತರೋಣ, ಯಾರೂ ಹೋಗ್ಲಿಲ್ಲ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದು ಕಲ್ಯಾಣವೇ ಹೊತ್ತಿ ಉರಿತಾ ಇರುವಂತ ಸಂದರ್ಭದಲ್ಲಿ ಕಲ್ಯಾಣದಲ್ಲಿದ್ದಂಥ ಒಬ್ಬೊಬ್ಬ ಶರಣರು, ಒಬ್ಬೊಬ್ಬ ವಚನಕಾರರು, ಮಡಿವಾಳ ಮಾಚಿದೇವರಿಂದ ಹಿಡಿದು ನೀಲಾಂಬಿಕೆ ಗಂಗಾಂಬಿಕೆವರೆಗೂ ಒಬ್ಬೊಬ್ಬ ಶರಣರು ಕೈಗೆ ಸಿಕ್ಕಿದಂತ ವಚನಗಳ ತಾಳೆಗರಿಗಳನ್ನು ಕೈಯಲ್ಲಿ ಇಟ್ಕೊಂಡು ಓಡೋಡಿ ಬಂದ್ರು. ಏನಕ್ಕೆ? ಜಗತ್ನಲ್ಲಿ ಏನು ಸುಟ್ಟು ನಾಶ ಆದ್ರೂ ಪರವಾಗಿಲ್ಲ, ನಮ್ಮ ಬಸವ ತತ್ವ ಸುಟ್ಟು ನಾಶ ಆಗುವಂತಿಲ್ಲ, ನಮ್ಮ ವಚನಗಳು ಸುಟ್ಟು ನಾಶ ಆಗುವಂತಿಲ್ಲ, ನಮ್ಮ ಪರಂಪರೆ ಸುಟ್ಟು ನಾಶ ಆಗುವಂತಿಲ್ಲ. ಈ ಪರಂಪರೆ ಉಳಿಸಿಕೊಳ್ಳಲೇಬೇಕು, ಇಲ್ಲಿರುವಂತ ಜ್ಞಾನವನ್ನ ಉಳಿಸಿಕೊಂಡು ಮುಂದಿನ ಪೀಳಿಗೆಗೆ ತಲುಪಿಸಲೇಬೇಕು, ಈ ಸನಾತನ ಸಂತ ಪರಂಪರೆಯನ್ನ ಮುಂದಿನ ಪೀಳಿಗೆಗೆ ಮುಟ್ಟಿಸಲೇಬೇಕು ಅಂತ ನಮ್ಮ ಪೂರ್ವಿಕರಲ್ಲಿ ಧರ್ಮ ರಕ್ಷಣೆಯ ಪರವಾಗಿದ್ದಂತ ತುಡಿತ ಅಂಥದ್ದು. ಅಂದಿನಿಂದ ಹಿಡಿದು ಇಂದಿನ ಕಾಲದವರೆಗೂ ನಮ್ಮ ಎಲ್ಲ ಮಠಾಧೀಶರು, ಮಠದಲ್ಲಿ ಮಠಾಧೀಶರಾಗಿ ಕುತ್ಕೊಳ್ಬೇಕಿದ್ದಂಥವರೆಲ್ಲ ನಿಮ್ಮ ಮುಂದೆ ಬಂದು ಪ್ರವಚನ ಮಾಡ್ತಿದ್ದಾರೆ. ಯಾಕೆ? ಅವರ ಕರ್ತವ್ಯ ಅಲ್ಲ ಅದು, ಅವರ ಕೆಲಸ. ಮಠಕ್ಕೆ ಯಾರು ಭಕ್ತಾದಿಗಳು ಬರ್ತಾರೋ ಅವರಿಗೆ ಆಶ್ರಯ ನೀಡೋದಷ್ಟೇ. ಕೈಯಲ್ಲಿ ಅಭಯ ಹಸ್ತ, ಬಾಯಲ್ಲಿ ಶಾಂತಿ ಮಂತ್ರ, ವಚನಗಳನ್ನ ಎಲ್ಲೆಡೆ ಸಾರೋದು. ಅಂಥವರು ಮಠಗಳನ್ನ ಬಿಟ್ಟು ಬೀದಿಗಿಳಿದ್ರು. ಒಂದು ಕಾಲದಲ್ಲಿ ನಮ್ಮ ಪೂರ್ವಿಕರು ಜೋಳಿಗೆಗಳನ್ನ ಹಾಕೊಂಡು ಮನೆ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಕೈಯೊಡ್ಡಿ ಭಿಕ್ಷೆ ಬೇಡಿದ್ದಾರಲ್ಲ, ಯಾಕೆ?
ಲೌಕಿಕದ ಏನೂ ಬೇಕಾಗಿಲ್ಲ ನನಗೆ. ತಂದೆ ತಾಯಿ ಹೆಂಡತಿ ಮಕ್ಕಳು ನೆಂಟರು ಸಂಬಂಧಿಕರು ಎಲ್ಲ ಭ್ರಾತೃತ್ವ ಬಂಧುತ್ವವನ್ನ ತೊರೆದು ಬಂದು ನನಗೆ ನಾನೇ ಪಿಂಡಾಂಡ ಅರ್ಪಣೆ ಮಾಡಿ ಆಯ್ತು ಅಂತ ತನಗೆ ತಾನೇ ಅಂತಿಮ ಕ್ರಿಯೆಯನ್ನ ಮಾಡಿಕೊಂಡಿರುವಂತ ಕಾವಿ ತೊಟ್ಟಂತ ಒಬ್ಬ ಸನ್ಯಾಸಿ ಮನೆಯದೆಲ್ಲವನ್ನು ಬಿಟ್ಟು ಇನ್ಯಾರಿಗೋಸ್ಕರಲ್ಲೋ ಅಂತ ಮನೆ ಮನೆ ಮುಂದೆ ನಿಂತು ಭಿಕ್ಷೆ ಬೇಡದ್ರಲ್ಲ, ಯಾಕೆ ಭಿಕ್ಷೆ ಬೇಡಿದ್ರು? ಸ್ವಾರ್ಥಕ್ಕಾಗಿಯಾ? ಏನಕ್ಕೆ ಭಿಕ್ಷೆ ಬೇಡಿದ್ರು ಸ್ವಾಮಿ? ಮನೆ ಮನೆಗಳಿಗೆ ಹೋಗಿ ಪೂಜೆ ಮಾಡಿದ್ದಾರೆ. ಮನೆ ಮನೆಯಲ್ಲಿ ಕೂತು ಪೂಜೆಗಳನ್ನ ಮಾಡಿ ನಿಮ್ಮ ಹತ್ರ ಇರುವಂತ ದವಸ ಧಾನ್ಯ ಅಕ್ಕಿಯನ್ನು ನಮಗೆ ಕೊಡ್ರಮ್ಮ, ನಮ್ಮ ಮಠದಲ್ಲಿರುವಂತ ಶಿಷ್ಯರಿಗೆ ಅದನ್ನೇ ಅನ್ನವಾಗಿ ಬಡಿಸಿ ಅವರಿಗೆ ವಚನಗಳನ್ನ ನಾವು ಪಾಠ ಮಾಡೋದಿದೆ, ದಯವಿಟ್ಟು ಭಿಕ್ಷೆ ಕೊಡಿ ಅಂತ ಭಿಕ್ಷೆ ಬೇಡದ್ರಲ್ಲ ನಮ್ಮ ಹಿರಿಯರು. ಯಾಕೆ ಈ ಪೀಳಿಗೆ ಉಳಿಸ್ಕೊಳ್ಬೇಕು? ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು, ನಾವು ಬೀದಿಗೆ ಇಳಿದು ಕೆಲಸ ಮಾಡ್ಲಿಲ್ಲ ಅಂದ್ರೆ ಈ ಜನಾಂಗವೇ ಅಳಿಸಿ ಹೋಗುತ್ತೆ, ಈ ಜನಾಂಗವನ್ನು ಅಳಿಸಿ ಹೋಗ್ಲಿಕ್ಕೆ ಬಿಡಬಾರ್ದು ನಾವು ಅನ್ನೋ ಕಾರಣಕ್ಕೆ ಅಷ್ಟೆಲ್ಲ.